1,500 ಅಡಿಕೆ ಕಟ್ಟುದು ಇದರಲ್ಲಿ.
ಓಹ್.
ನೋಡಿದಾಗ YouTube ನೋಡಿದಾಗ ಯಾವ ತರ ಇತ್ತು ಅಂತಂದ್ರೆ, ಇದು ಗೇರ್ ಬಾಕ್ಸ್ ಮಾಡಿದ್ದ ಅವನ್ನೆಲ್ಲ ಮಾಡಿದ, ಇಷ್ಟಕ್ಕೆ ಯಾಕೆ 1 ಲಕ್ಷ ಕೊಡ್ಬೇಕು, ಇದು ನಾವೇ ಯಾಕೆ ಮಾಡ್ಕೊಂಡು ಆದ್ಮೇಲೆ ಇದನ್ನೆಲ್ಲ ಒಂದ್ ದಿವಸ ನಾನೇ ಒಂದ್ ವಾರ ಸುಮ್ಮನೆ ಕುತ್ಕೊಂಡು ಮಾಡಿದೆ.
ನೋಡಿ, ಇಷ್ಟು ಆಳ, ಬಹುಶಃ ಇಷ್ಟು ಅಡಿಕೆಗೆ ಆಳ ಇಷ್ಟು ಬೇಕಾಗಿಲ್ಲ.
ಸುಮ್ಮನೆ ತೆಗ್ದ್ರೆ ಅಡಿಕೆಗೆ ಅಷ್ಟೊಂದು ಬೇಕಿಲ್ವಲ್ಲ, ಇಷ್ಟೊಂದು ಬೇಕಿಲ್ಲ ಸುಮ್ಮನೆ.
ಎಷ್ಟು ತಗೊಳುತ್ತೆ ಡೀಸೆಲ್ ಸಾಧಾರಣವಾಗಿ?
ಏನ್ ಒಂದ್ 5 ಲೀಟರ್ ಡೀಸೆಲ್ ಹಾಕೊಂಡ್ರೆ ಒಂದ್ 300 ಗುಂಡಿ ಮೇಲೆ ತೆಗಿಬೋದು. 7 ಸೆಕೆಂಡ್ 7 ಸೆಕೆಂಡ್ ತೆಗಿಬೋದು ಒಂದು ಗುಂಡಿನ.
ಅದಕ್ಕೆ ಆತ್ಮೀಯರೇ ನಮಸ್ಕಾರ. ನಾವಿವತ್ತು Renuka prashant ಅಗೇನ್ ಚಿಟ್ಟಿ ಅವರು ಮನೆ ಹತ್ರ ಇದೀವಿ. ಇವರು ಆರ್ಗ್ಯಾನಿಕ್ ಏನ್ ಫಾರ್ಮಿಂಗ್ ಜೊತೆಗೆ ಸಾಕಷ್ಟು ಒಂದು ವಿವಿಧವಾಗಿ ಇಂಪ್ಲಿಮೆಂಟ್ಸ್ನು ಕೂಡ ಸಾಲದಕ್ಕೆ ಕೃಷಿಗೆ ಏನ್ ಬೇಕೋ ಆ ಒಂದು ಯಂತ್ರೋಪಕರಣಗಳನ್ನ ಇವರೇ ತಯಾರು ಮಾಡ್ತಾರೆ ಕೂಡ. ಸೊ ಇವತ್ತು ಈ ಒಂದು ಡಿಸೈನ್ ಅನ್ನ ನೀವೇನ್ ನೋಡ್ತಾ ಇದ್ರೆ ಇದು ಗುಂಡಿ ತೆಗಿಲಿಕ್ಕೆ ಬಳಸ್ತಕ್ಕಂಥದ್ದು, ಇವರೇ ತಯಾರು ಮಾಡಿರ್ತಕ್ಕಂಥದ್ದು. ಇದರ ವಿಶೇಷತೆ ಏನು, ಅದರ ಸಂಪೂರ್ಣ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಈಗ ರೈತ ಬಾಂಧವರಿಗೆ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ತಿಳಿಸ್ಕೊಡಿ. ನಿಮಗೆ ಯಾವಾಗ ಬಂತಿದ್ರ ಆಲೋಚನೆ?
ಇದು ನಮಗೆ ನಾನು ನಮ್ಮ ಮನೆಯವರು ತೋಟಕ್ಕೆ ಅಂತೇಳಿ ಅಡಿಕೆ ಗಿಡ ಕಟ್ಟಬೇಕು, ಮತ್ತೆ ಏನಾರು ಒಂದು ಏನಾರ ಹಾಕ್ಬೇಕು ಅಂದ್ರೆ ಒಂದು ಗುಂಡಿ ತೆಗಿಬೇಕು ಅಂದ್ರೆ ಲೇಬರ್ನ ಕರ್ಕೊಂಬರ್ಬೇಕು, ಮತ್ತೆ ಅವ್ರಿಗೆ ಆರೆ ಗುದ್ಲಿಗಳು ಕೊಟ್ಕೊಂಡು ಅವೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ.
ಕರೆಕ್ಟ್
ಮತ್ತೆ ನಮ್ಗೆ ಯಾವ್ದಾರು ಒಂದು ಜಾಗಕ್ಕೆ ಒಂದು ಗುಂಡಿ ತೆಗಿಬೇಕು ಅಂತಂದ್ರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗ್ಬೇಕು, ಮತ್ತೆ ನಾವು ಹೋಗಿ ತೆಗೆದು ಅದೆಲ್ಲ ಹಾಕೋದು ಎಲ್ಲ ಸಾಧ್ಯವಿಲ್ಲ.
ಕರೆಕ್ಟ್
ಏನಾದ್ರು ಒಂದ್ ಮನೆಗೆ ಒಂದು ಇದು ಉಪಯೋಗ ಬಂದೇ ಬರುತ್ತಲ್ವಾ, ಇದೊಂದು ಇದ್ರ ಮೇಲೆ ಸ್ವಲ್ಪ ಆಸೆ ಇತ್ತು ನನಗೆ, ಈ ತರದೊಂದು ಮಿಷಿನ್ ತರಬೇಕು ಅನ್ನೋದಿತ್ತು ಹೊಸದನ್ನ. ಆಮೇಲೆ ತರಕೆ ಅಂತ ಯೋಚನೆ ಮಾಡಿದಾಗ ಏನಾಯ್ತು, ಇದ್ರ ಬೆಲೆ ತುಂಬಾ ಜಾಸ್ತಿ ಇತ್ತು. ಕಂಪ್ನಿ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರಲ್ಲ ಅವರೆಲ್ಲ 90,000 1 ಲಕ್ಷ ಆ ಥರ ಈ ಟ್ಯಾಕ್ಟ್ರಿ ಫಿಟ್ ಮಾಡಿ PT ಒಂದಿಂದ ತೋಡ್ಬೇಕು ಅಂದ್ರೆ ಗುಂಡಿ ತೆಗಿಬೇಕು ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ ರೇಟು. ಮತ್ತೆ 1 ಲಕ್ಷ ಇನ್ವೆಸ್ಟ್ ಇದಕ್ಕೆ ಮಾಡೋದ್ರಿಂದ ನಮಗೆ ಲಾಭ ಏನು ಅಂತ ಏನು ಹೇಳ್ಕೊಳಂಗಿರಲ್ಲ. ನಾನು ಸ್ವಂತ ಮನೆ ಕೆಲ್ಸಕ್ಕೆ ನನಗೆ ಬೇಕಾಯ್ತು. 1 ಲಕ್ಷದ ನಾನು ಐಟಮ್ ತಂದು ಯಾವತ್ತೋ ಒಂದ್ ದಿವಸ ಗುಂಡಿ ತೆಗೆದ್ಬಿಟ್ಟು ಒಂದ್ 500 ಅಡಿಕೆ ಕಟ್ಬಿಟ್ಟು ಅದನ್ನ ಎಸ್ಬಿಟ್ರೆ ಇನ್ನು ಅದು 1 ಲಕ್ಷನೂ ವೇಸ್ಟು.
ಕರೆಕ್ಟ್.
ಆಮೇಲೆ ಇದಕ್ಕೆ 1 ಲಕ್ಷ ಕೊಟ್ಟು ತಂದು ಇದು ಮಾಡೋದ್ರಿಂದ ಲಾಭ ಏನು ಇಲ್ಲ ಅಂತ ಅನ್ನಿಸ್ತು. ಕೊನೆಗೆ ಒಂದ್ ದಿವಸ ಯೋಚನೆ ಮಾಡಿದ್ವು ನಾವು. ನಾನೇನ್ ಅಂದ್ಕೊಂಡೆ, ಇಷ್ಟು ಇದನ್ನ ನಾನು ಇದರಲ್ಲಿ ನೋಡಿದಾಗ YouTube ನೋಡಿದಾಗ ಯಾವ ತರ ಇತ್ತು ಅಂತಂದ್ರೆ, ಇದು ಗೇರ್ ಬಾಕ್ಸ್ ಮಾಡಿದ್ದ ಅವನ್ನೆಲ್ಲ ಮಾಡಿದ್ದ, ಇಷ್ಟಕ್ಕೆ ಯಾಕೆ 1 ಲಕ್ಷ ಕೊಡ್ಬೇಕು, ಇದು ನಾವೇ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿದೆ.
ಹ್ಮ್
ಯೋಚನೆ ಮಾಡಿದಾಗ ಸೆಕೆಂಡ್ ಐಟಮ್ಗಳನ್ನ ಎಲ್ಲೆಲ್ಲ ಹೋಗಿ ಇಲ್ಲೇ ಲೋಕಲಲ್ಲಿ ಕೆಲವೊಂದನ್ನ ಇದನ್ನ ತಗೊಳೋದು, ಮತ್ತೆ ಈ ಕಬ್ಬಣಗಳು ಇದನ್ನ ತಗೊಳೋದು. ಆಮೇಲೆ ಇದು ನಮ್ದು ರೋಟ್ರ್ ಬರುತ್ತಲ್ಲ ಹಳೇದು, ಹಳೆ ರೋಟ್ರದೇ ಇದನ್ನ ಯೂಸ್ ಮಾಡಿರ್ತೀನಿ.
ಹ್ಮ್ ಹ್ಮ್
ಇದಕ್ಕೆ ಬೇಕು ಅಂದಾಗ ರೋಟ್ರದ ಇದು ಹಾಕಂತೀವಿ ನಾವು ಅಷ್ಟೇ. ಇದಕ್ಕೇನು ದುಡ್ಡು ಕೊಡ್ತಾರಲ್ಲ, ಇದು 7-8 ಸಾವಿರ ಆಗುತ್ತೆ ಹೊಸದು, ಇದನ್ನೇನು ಹಾಕಣಕ್ ಹೋಗಲ್ಲ.
ಹ್ಮ್
ಮತ್ತೆ ಇದು ಅಷ್ಟೇ, ಇದನ್ನ ನಾವೇ ಸ್ವಂತ ಈ ತರದ್ ಮಾಡ್ಕೋಬೇಕು, ಈ ತರ ತೋಡೋದು ಮಾಡ್ಕೋಬೇಕು ಅಂದ್ರೆ ಅಂದಾಗ ಈ ತರದ್ದು ರೌಂಡ್ಗೆ ಬ್ಲೇಡ್ಗಳು ಸಿಗ್ತವೆ ಗುಜರಿ ಅಂಗಡಿಲಿ. ಆ ಗುಜರಿ ಅಂಗಡಿ ಬ್ಲೇಡ್ ತಂದು ಕುಲ್ಮೆಗೆ ಹೋಗ್ಬಿಟ್ಟು ಇದನ್ನ ಕಾಯಿಸಿ ಒಂಥರ ಈ ತರ ಎಕ್ಸ್ಪೆಂಡ್ ಮಾಡಿಸ್ಕೊಂಡು ಹಿಂಗೆಲ್ಲ ತಂದು ಮನೇಲಿ ಈ ಸೆಂಟ್ರಿಗೆ ಒಂದು ಪೈಪ್ ಹಾಕಿ ವೆಲ್ಡ್ ಹೊಡೆದು ಇದನ್ನ ರೆಡ್ ಮಾಡಿದೆ. ರೆಡ್ ಮಾಡ್ಬಿಟ್ಟು ಇದನ್ನ ಫಿಟ್ ಮಾಡಿ ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ವೆಯ್ಟ್ ಹಾಕಿದ್ರೆ ಬೇಗ ತೋಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಹಳೆ ಟ್ರ್ಯಾಕ್ಟರ್ದೇ ನಮ್ದು ವೆಯ್ಟ್ ಇತ್ತು ಮನೇಲಿ, ಅದನ್ನ ಮ್ಯಾಕ್ ಕುಂಡಿಸ್ತು. ಕುಂಡ್ಸಾದ್ಮೇಲೆ ಇದನ್ನೆಲ್ಲ ಒಂದ್ ದಿವಸ ನಾನೇ ಒಂದು ವಾರ ಸುಮ್ಮನೆ ಕುತ್ಕೊಂಡು ಮಾಡಿದೆ. ಮಾಡಾದ್ಮೇಲೆ 1,500 ಅಡಿಕೆ ಕಟ್ಟಿದ್ವು ಇದರಲ್ಲಿ.
ಓಹೋ.
ಕಟ್ಬಿಟ್ಟು ಇನ್ನೂ ರನ್ನಿಂಗ್ ಅಲ್ಲಿ ಇದೆ, ಬೇಕು ಅಂದ್ರೆ ಕಟ್ಕೊಂತ ಹೋಗ್ತೀವಿ, ಆ ಥರ ಇದೆ.
ಈಗ ಇದು ಈ ಒಂದು ಇಂಪ್ಲಿಮೆಂಟ್ ನ ಎಷ್ಟು HP ಟ್ರ್ಯಾಕ್ಟರ್ಗೆ ಇಂತಿಷ್ಟೇ ಅಂತ ಹಾಕ್ಬೇಕಾ ಅಥವಾ ಎಲ್ಲಾ
ಇದಕ್ಕೆ HP ಲೆಕ್ಕ ಬರಲ್ಲ, ಇದು ಬರೀ ಅದು PTO ತಿರುಗಿಸಿದ್ರೆ ಇದು ತೋಡುತ್ತೆ. ಇದಕ್ಕೇನು HP ಇದೆಲ್ಲ ಲೆಕ್ಕ ಬರಲ್ಲ. ನೀನ್ ಯಾವ ಟ್ಯಾಕ್ ಮಿನಿ ಟ್ರ್ಯಾಕ್ಟರ್ಗಾರ ಹಾಕೋಬಹುದು, ದೊಡ್ಡ ಟ್ರ್ಯಾಕ್ಟರ್ ಯಾವ್ದಕ್ಕೆ ಹಾಕೊಂಡ್ರು ಅದ್ರ ಕೆಲಸ ಏನಾದ್ರು ಮಾಡುತ್ತೆ. ಈಗ ಕೈಲಿ ಕೊರೆಯವೆಲ್ಲ ಬಿಟ್ಟವ್ರಲ್ಲ ಸಣ್ಣ ಮಿಷಿನ್, ಅವೇ ತೋಡ್ತವೆ ಅಂದ್ರೆ ಟ್ರ್ಯಾಕ್ಟರ್ಗೆಲ್ಲ ಯಾವ ಲೆಕ್ಕ ಇದು.
ಈಗ ಸಾಧಾರಣವಾಗಿ ಸೆಕೆಂಡ್ ಮೆಟೀರಿಯಲ್ ಎಲ್ಲ ಯೂಸ್ ಮಾಡಿ ನೀವು ಮಾಡಿದಿರಲ್ಲ, ಎಷ್ಟು ಬಿತ್ತು ಇದಕ್ಕೆ ಕಾಸ್ಟ್ ತಗಲಿದ್ದ ಖರ್ಚು?
ಇದು ನಮಗೆ ನನ್ನ ಪ್ರಕಾರ ತುಂಬಾ ಕಡಿಮೆ ಬಿದ್ದೈತೆ. ಅಂದ್ರೆ ನಾನೇ ಬಿಲ್ಡಿಂಗ್ ಮಾಡಿರೋದು, ನಾನೇ ವರ್ಕ್ ಮಾಡಿರೋದು, ವರ್ಕ್ ಚಾರ್ಜ್ ಏನಿಲ್ಲ ಇದಕ್ಕೆ. ಈ ಐಟಮ್ ಎಲ್ಲ ಹಳೇದಿತ್ತು ಮನೆದು, ಇದಕ್ಕೆಲ್ಲ ಏನ್ ಚಾರ್ಜಸ್ ಏನ್ ಬೇಡ, ಅವ್ರೇನ್ ತಂದು ಹಾಕೋದೇ ಬೇಡ. ಯಾವ್ದಾದ್ರು ಹಳೆ ಕಬ್ಬಣ ವೆಯ್ಟ್ ಇಕ್ಬೋದು, ಇಲ್ಲ ಒಂದು ಇಟ್ಟಿಗೆ ಇಕ್ಕೋಬಹುದು, ಬಾಕ್ಸ್ ಮಾಡೋ ಒಂದು ಇಟ್ಟಿಗೆ ಇಕ್ಕೊಂಡು ಅವ್ರು ವರ್ಕ್ ಮಾಡ್ಕೋಬಹುದು. ಇದಕ್ಕೂ ದುಡ್ಡು ಹಾಕೋದೇನ್ ಬೇಕಾಗಲ್ಲ. ಇದೊಂದು ಗೇರ್ ಬಾಕ್ಸ್ ಮಾತ್ರ ನನಗೆ ಸುಮಾರು 1,500ಕ್ಕೆ ಸಿಕ್ತಿದ್ದು. ಅದು ಯಾವ ಇದ್ರ ಮೇಲೆ ಸಿಗ್ತಾ ಗೊತ್ತಿಲ್ಲ, ಒಟ್ಟು 1,500 ಹೇಳಿದ್ರು ಅವರು, 1,500 ಕೊಟ್ಟು ತಂದೆ. ಇದು ಇನ್ನೇನು ಇದು ಮತ್ತೆ ನಮ್ದು PTO ಇದ್ರದೇ ಅಲ್ವಾ, ನಮ್ದು ರೋಟ್ರದು, ಇದೆಲ್ಲ ಸೇರಿ ಒಟ್ಟು ನನಗೆ ಒಂದು 8ರಿಂದ ಒಂದು 10,000 ರೂಪಾಯಿ ಆಗೈತೆ ಅಷ್ಟೇ.
10,000 ರೂಪಾಯಿ ಕಾಸ್ಟ್. ಈಗ ಹೆಚ್ಚು ಕಡಿಮೆ ಈಗ ನೀವ್ ಹೇಳಿದ್ರಿ 1,500 ಗುಂಡಿನ ತೆಗ್ದಿದೀವಿ ಅಂತ ಹೇಳಿ. ಸಾಧಾರಣ 1,500 ಗುಂಡಿ ತೆಗಿಬೇಕು ಅಂತಂದ್ರೆ ಲೇಬರಿಗೆ ಕಾಸ್ಟ್ ಎಷ್ಟಾಗುತ್ತೆ?
ಕಡಿಮೆ ಅಂದ್ರೆ ಒಂದು 25-30 ರೂಪಾಯಿ ಅಂತ ಇದ್ದೇ ಇರುತ್ತೆ ಒಂದು ಗುಂಡಿ.
ಸಾಧಾರಣ 20 ರೂಪಾಯಿ ಲೆಕ್ಕ ಹಾಕೊಂಡ್ರು ಅದು ದುಡ್ಡನ್ನ ದುಡ್ದಿದೆ ಅಂತ ನೀವು.
ಇದು ದುಡ್ಡು ದುಡ್ದೈತೆ, ನಿರಂತರ ಮನೇಲಿ ಕೆಲಸ ಮಾಡುತ್ತೀನ. ಇನ್ನು ನಾವ್ ಇನ್ನೇನಾರು ನುಗ್ಗೆ ಗಿಡ ಹಾಕ್ಬೇಕು, ಏನಾರು ಹಾಕ್ಬೇಕು, ಒಂದು ಗುಂಡಿ ತೆಗಿಬೇಕು ಅಂದ್ರೆ ನಾವು ಯಾವ ಬೇಕಾದ್ರೂ ನಮ್ಮ ಕೈಲೇ ಐತೆ ಈಗ
ಈಗ ಇದನ್ನ ಈ ವಿಡ್ತು ಅಗಲನ ಎಕ್ಸ್ಟೆಂಡ್ ಮಾಡ್ಕೋಬಹುದಾ ಬೇಕು ಅಂದ್ರೆ?
ಮಾಡ್ಕೋಬಹುದು. ಇದಕ್ಕೆ ನಾವು ಬೇಕು ಅಂದ್ರೆ ಬ್ಲೇಡ್ಗಳ ರೆಕ್ಕೆ ಬ್ಲೇಡ್ ಟೈಪ್ ಇಲ್ಲಿವರೆಗೂ ಹಾಕೊಂಡ್ರೆ ಇದು ಹೋಗ್ತಾ ಆದ್ಮೇಲೆ ಮೇಲ್ಗಡೆ ಎಲ್ಲ ಹಿಂಗೆ ಅಗಲ ಮಾಡ್ಕೊಡುತ್ತೆ. ಬೇಕು ಅಂದ್ರೆ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
ನಾವ್ ಇದನ್ನ ಯಾವ ತರ ಬೇಕಾದ್ರೂ ಬಳಸ್ಕೋಬಹುದು.
ಅಗಲ ಎಷ್ಟಿದೆ ಈಗ ಸರ್? ಈಗ ನೀವ್ ಇದ್ ಮಾಡಿರೋದಕ್ಕೆ ಅಗಲ?
ಏನ್ ಒಂದಡಿ ಇರ್ಬೇಕು ಅನ್ಸುತ್ತೆ, ಒಂದಡಿ ಅಗಲ ಒಂದಡಿ ಐತೆ. ನಾನು ಅಡಿಕೆ ಗುಂಡಿಗೆ ಮಾತ್ರ ಸೀಮಿತವಾಗಿ ಯೋಚನೆ ಮಾಡಿರೋದು ಇದು.
ಓಕೆ.
ನನಗೆ ಬೇಕಾದಾಗ ಬಾಳೆ ಪಾಳೆ ಹಾಕ್ಬೇಕು ಅಂದಾಗ ಈ ಸೈಡ್ ರೆಕ್ಕೆ ಕಟ್ಕೊಂಡು ಒಂದೆರಡು ಟಾಕ್ ಹೊಡ್ಕೊಂಡು ವೆಲ್ಡ್ ಹೊಡ್ಕೊಂಡ್ಬಿಟ್ರೆ ಅಗಲ ಬೇಕಾದ್ರೂ ತೋಡುತ್ತೆ.
ಆಳ ಎಷ್ಟು ಇದೆ?
ಆಳ ನಾವು ಇದು ಇಲ್ಲಿವರೆಗೂ ಬಿಡ್ಬೋದು ಬೇಕಾದ್ರೆ ಹೋಗುತ್ತೆ.
ಓಕೆ. ಈಗ ಸಾಧಾರಣ ಈಗ ಆಳ ಎಷ್ಟು ಬರುತ್ತೆ ಈಗ ಇದರಲ್ಲಿ?
ಈಗ ಬರುತ್ತೆ ಒಂದ್ 2 ಅಡಿ ಮೇಲ್ ಬತ್ತೈತಿ.
ಓಕೆ, 2 ಅಡಿಗಿಂತ ಮೇಲೆ ಬರ್ತಾ ಇದೆ
ಮೇಲೆ ಬತ್ತೈತಿ. ನಾವ್ ಎಷ್ಟು ಬೇಕಾದ್ರೂ ಮಾಡ್ಕೋಬಹುದು. ಈ ಪೈಪ್ ಲೆಂತ್ ಮಾಡ್ಕೊಂಡಷ್ಟು ನೀ ಎಷ್ಟು ಬೇಕಾದ್ರೂ ಕೊರ್ಕೋಬಹುದು.
ನೋಡಿ ಮಿತ್ರರೇ. ಇದು ಸಾಧಾರಣ ಈ ಗುಂಡಿ ತೆಗ್ದಿರೋದು ನೋಡಿ, ಮಂಡಿ ಮ್ಯಾನ್ಯುವಲ್ ತೆಗ್ದಿರೋದು ನೋಡಿ, ಇಷ್ಟಿದೆ ಬಂಡಿ ಇದು ಗುಂಡಿ ಇಷ್ಟಿದೆ.
ಅದು ಸುಮ್ನೆ ಮ್ಯಾನ್ಯುವಲ್ ಇನ್ನು ಆಳ ತೆಗ್ದಿಲ್ಲ, ಇದೆ. ಇಷ್ಟಿದೆ.
ಬನ್ನಿ ತೋರಿಸಿ ಇದನ್ನ ನೋಡಿ, ಇಷ್ಟು ಆಳ, ಬಹುಶಃ ಇಷ್ಟು ಅಡಿಕೆಗೆ ಆಳ ಇಷ್ಟು ಬೇಕಾಗಿಲ್ಲ, ಸುಮ್ನೆ ತೆಗ್ದಿರೋದು.
ಸುಮ್ನೆ ತೆಗ್ದಿರ. ಅಡಿಕೆಗೆ ಅಷ್ಟೊಂದು ಬೇಕಿಲ್ವಲ್ಲ, ಇಷ್ಟೊಂದು ಬೇಕಿಲ್ಲ, ಸುಮ್ನೆ ತೆಗ್ದಿದ್ದದು.
ಆಮೇಲೆ ಇದನ್ನ ಯಾವ್ಯಾವ ಇದಕ್ಕೆ ಯೂಸ್ ಮಾಡಬಹುದು, ಇದನ್ನ ಮಲ್ಟಿಪರ್ಪಸ್ ಆಗಿ? ಈಗ ಇದೊಂದೇ ಗುಂಡಿ.
ಯಾವುದೇ ಗಿಡ ನೀವು ಏನ್ ಗಿಡ ಹಾಕ್ಬೇಕು ಅಂತ ಅರಣ್ಯಕ್ಕೆ ಸಂಬಂಧಪಡೋ ಗಿಡಗಳು ಏನ್ ಬೇಕಾದ್ರೂ ಗುಂಡಿ ತೆಗೆದ್ರೆ ಏನ್ ಹಾಕ್ಬೋದು ಅನ್ನೋದೈತಿ, ಎಲ್ಲ ಮಾಡ್ಬೋದು ಸರ್ ಅದ್ರ ಆ ಲೆಕ್ಕಾಚಾರದಲ್ಲಿ.
ಆಮೇಲೆ ಈಗ ಸಾಲದಕ್ಕೆ ಬರೀ ನನ್ನ ಅನ್ಸಿಕೆ ಇದನ್ನ ಗೊಬ್ಬರ ಚೆಲ್ಲೋದಕ್ಕೂ ಉಪಯೋಗಿಸಿ ಮಲ್ಟಿಪರ್ಪಸ್ ಆಗಿ
ಅದು ಬೇರೆ ಇದನ್ನೇ ನಾವು ಬೇರೆ ತರ ಮಾಡ್ಕೋಬಹುದು. ಇಲ್ಲಿಗೆ ಒಂದು ಅಗಲನದೊಂದು ಬ್ಲೇಡ್ ಟೈಪ್ ಹಾಕೊಂಡ್ಬಿಟ್ಟು ಇದನ್ನ ತೆಗೆದಾಕ್ಬಿಟ್ರೆ ಇದು ಸಾಫ್ಟ್ ಮಾತ್ರ ಐತಿ ಇಲ್ಲಿ. ಆ ಸಾಫ್ಟ್ಗೆ ನಾವು ಬೇರೆ ಏನಾದ್ರು ಫಿಟ್ ಮಾಡ್ಕೊಂಡ್ರೆ, ಬ್ಲೇಡ್ ತರ ಹಾಕೊಂಡ್ರೆ ತಳಗಡೆಗೆ ಒಂದು ಲೆವೆಲ್ ಇಳಿಸ್ಬಿಟ್ಟು ಗೊಬ್ಬರದ ಗುಡ್ಡೆ ಮೇಲೆ ಇಳಿಸ್ಬಿಟ್ಟು ಎಕ್ಸೈಟ್ರ್ ಕೊಟ್ರೆ ಎಲ್ಲ ಗೊಬ್ಬರನು ಚೆಲ್ಲುತ್ತೆ, ಅದೊಂದು ಮಾಡ್ಬೋದು. ಎರಡನೇದಾಗಿ ಇದಕ್ಕೆ ಬೇಕಾದ್ರೆ ಇದನ್ನ ತೆಗೆದಾಕ್ಬಿಟ್ಟು ಈ ಚೈನ್ಗಳು ಹಾಕೊಂಡ್ರೆ ಒಂದು ಅಗಲ ಅಷ್ಟು ಅಗಲ ಚೈನ್ ಹಾಕ್ಬಿಟ್ರೆ ಕಳೆ ಹೊಡ್ಕೊಂಡ್ ಬರುತ್ತೆ ಬೇಕಾದ್ರೆ, ಅದೆಲ್ಲ ಮಾಡ್ಕೋಬಹುದು.
ಕಳೆ ಹೊಡೆಯುತ್ತೆ,
ನನಗೇನು ಆ ಥರದ್ದೆಲ್ಲ ಏನ್ ಮಾಡ್ಕೊಳಕ್ ಹೋಗಿಲ್ಲ, ಬೇಕು ಅಂದ್ರೆ ಮಾಡ್ಕೋಬಹುದು, ಅವಶ್ಯಕತೆ ಮಾಡ್ಬೋದು.
ಗೊಬ್ಬರ ಚೆಲ್ಲೋದಕ್ ಮಾಡ್ಬೋದು, ಕಳೆ ಹೊಡೆಯೋದಕ್ ಮಾಡ್ಬೋದು, ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು.
ಆಮೇಲೆ ಡೀಸೆಲ್ ತುಂಬಾ ಕಡಿಮೆ ತಾಣತ್ತೆ ನಂತ ಏನು
ಈಗ ಎಷ್ಟು ತಗೊಳುತ್ತೆ ಡೀಸೆಲ್ ಸಾಧಾರಣವಾಗಿ?
ಒಂದ್ 5 ಲೀಟರ್ ಡೀಸೆಲ್ ಹಾಕೊಂಡ್ರೆ ಒಂದ್ 300 ಗುಂಡಿ ಮೇಲೆ ತೆಗಿಬೋದು.
300 ಗುಂಡಿ ಮೇಲೆ ತೆಗಿಬೋದು.
ತೆಗಿಬೋದು.
ಸೊ ಈಗ ಇದನ್ನ ಐಡ್ಲಿಂಗ್ ಅಲ್ಲಿ ನೀವು ಗುಂಡಿ ಹೊಡಿತೀರಾ ಅಥವಾ ರೈಸ್ ಮಾಡ್ತೀರಾ, ಯಾವ ರೀತಿ?
ಇಲ್ಲ ಇಲ್ಲ, ಐಡ್ಲಿಂಗ್ ಅಷ್ಟೇ. ಒಂದ್ 6-7 RPM ಅಷ್ಟೇ.
ಬರೀ ಐಡ್ಲಿಂಗ್ ಅಲ್ಲಿ.
ಬೇಕು ಅಂದ್ರೆ ಸ್ವಲ್ಪ ಹಾರ್ಡ್ ಇದ್ರೆ ನೆಲ ಸ್ವಲ್ಪ ಎಕ್ಸೈಟ್ರ್ ಅಂದ್ರೆ ನೀವು ಎಕ್ಸೈಟ್ರ್ ಎಷ್ಟು ಕೊಡ್ತೀರಾ ಅಷ್ಟು ಸ್ಪೀಡ ತಿರುಗುತ್ತೆ.
ಹಾ,
ಸ್ಪೀಡ ತಿರುಗಿಸ್ಬಾರ್ದು, ಬಾಳಿಕೆ ಬರಲ್ಲ ಜಾಸ್ತಿ, ಇವೆಲ್ಲ ಕಟ್ಟಾಗ್ತವೆ. ಯಾಕೆ ಬೇಕು, ನಿಧಾನವಾಗಿ ಕೆಲಸ ಮಾಡ್ಕೊಂಡು ಗುಂಡಿ ತಕೊಂಡ್ಬಿಟ್ಟು ನಿಧಾನ ಕೆಲಸ ಮಾಡ್ಬೋದು. ಮನೆ ಕೆಲಸ ಮಾಡ್ಕೊಂಡಿರೋದು, ನಾವೇನ್ ಕೂಲಿ ಹೋಗ್ಬೇಕಾಯ್ತು ಈಗ, ನಮ್ಮನೆ ಕೆಲಸ ನಾವು ಮಾಡ್ಕೊಳೋದು.
ಕರೆಕ್ಟ್.
ನಮಗೆ ಬೇಕಾದ್ರೆ ಅವ್ರಿಗೆ ಬೇಕಾದ್ರೆ ಸ್ವಂತವಾಗಿ ಈ ಥರದ್ದೆಲ್ಲ ಮಾಡ್ಕೊಂಡು ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳುತ್ತಪ್ಪ ಜಮೀನಿರೋರು.
ರೈತರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ನಾನು ಹೇಳ್ತಾ ಇರೋದು, ಕೆಲವೊಂದನ್ನ ನೀವೇ ಆಗಿ ನೀವೇ ಯೋಚನೆ ಮಾಡೋದು ಆದಷ್ಟು ಕಲಿಬೇಕು. ನಮ್ಮ ಹತ್ರ ದುಡ್ಡಿದೆ ಓಡೋಗಿ ತರೋದು ಲೆಕ್ಕ ಬರಲ್ಲ. ಆದಷ್ಟು ನಾವೇ ಏನಾದ್ರು ಒಂದು ಸ್ವತಃ ಆಗಿ ಏನಾದ್ರು ಇದನ್ನ ಪಾಪ ನಾನ್ ಮಾಡಿದೀನಿ, ಅವ್ರು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಇನ್ನೊಂದ್ ಥರದ್ದು ಏನಾದ್ರು ಪ್ರಯತ್ನ ಮಾಡಿ. ಈ ವಿಷಯ ನಾನ್ ಮಾಡಿರ್ಬೋದು, ನೀವು ಇನ್ನೊಂದು ಏನಾದ್ರು ಮಾಡಿ. ನೀವು ಮನೆಯಲ್ಲೇ ಆದಷ್ಟು ಮನೆಯಲ್ಲೇ ಏನಾದ್ರು ಅಂತ ಇದ್ ಮಾಡೋದಾದ್ರೆ ಮಾಡಿ ಅಂತ ನಾನು ಹೇಳೋದಷ್ಟೇ.
ಸರ್, ಈಗ ಒಂದ್ ಗುಂಡಿ ತೆಗಿಯೋದಕ್ಕೆ ಸಾಧಾರಣ ಎಷ್ಟು ನಿಮಿಷ ತಗೊಳುತ್ತೆ?
ಏನ್ ಕರೆಕ್ಟ್ ತೆಗೆದ್ರೆ 7ರಿಂದ 10 ಸೆಕೆಂಡ್ ತೆಗಿಬೋದು.
ಸೆಕೆಂಡ್ಗೆ 10 ಸೆಕೆಂಡ್.
ಸೆಕೆಂಡ್ 7 ಸೆಕೆಂಡ್ 7 ಸೆಕೆಂಡ್ ತೆಗಿಬೋದು ಒಂದು ಗುಂಡಿನ, 2 ಅಡಿ ಗುಂಡಿನ 7 ಸೆಕೆಂಡ್ ತೆಗೆದು ಆಚೆಗೆ ಬರ್ಬೋದು, ಗಾಡಿ ಮುಂದ್ಕೋದು.
ಹಾ, ಸಾಧಾರಣ ಒಂದು. ಹಾ, ಹೌದಾ? ಹಾ ಹಾ. ಅಲ್ಲಿ ಒಂದ್ ಸಾಧಾರಣ ಒಂದ್ ನಿಮಿಷಕ್ಕೆ ಎಷ್ಟು ತೆಗಿತೀರ ಹಂಗಾರೆ?
ಹಂಗೆ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡ್ಬೇಕು ನೀವೇ, ನಾನೇನವೆಲ್ಲ ಅಬ್ಸರ್ವ್ ಮಾಡಿಲ್ಲ.
ಹಾ ಹಾ,
ನಾಳೆ ಹೇಳಿದ್ದು ಇದ್ರದ್ದು ನಾನು ಒಂದು ಗುಂಡಿನ ಅಬ್ಸರ್ವ್ ಮಾಡಿದ್ದೆ. ನಾನು ಎಷ್ಟು ಸೆಕೆಂಡ್ ತೆಗೀತೀನಿ ಅಂದ್ರೆ 7 ಸೆಕೆಂಡಿಗೆ ಒಂದು ಗುಂಡಿ ತೆಗೆದಿದ್ದೀನಿ ನಾನು.
7 ಸೆಕೆಂಡಿಗೆ ಒಂದು ಸೆಕೆಂಡಿಗೆ
ಸೆಕೆಂಡ್ ಲೆಕ್ಕ ಹಾಕ್ರಿ ನೀವೇ, ಲೇಬರಲ್ಲಿ ನಾವು 7 ಸೆಕೆಂಡ್ ತೆಗಿಯೋಕ್ಕಾಗಲ್ಲ, ಆಮೇಲೆ ದುಡ್ಡು ಹೋಗುತ್ತೆ ನಮಗೆ.
ಆಗಲ್ಲ ದುಡ್ಡು.
ಇದೇನಿಲ್ಲ, 7 ಸೆಕೆಂಡ್ ಡೀಸೆಲ್ ಇನ್ನೆಷ್ಟು ಕುಡಿಯುತ್ತೆ, ಸುಮ್ಮನೆ ಬಿಟ್ಟು ಹಿಂಗೆ ತಕೊಳೋದಷ್ಟೇ ಹಾಗಾಗುತ್ತೆ.
ಸಾಧಾರಣ ಒಂದು ಹೆಚ್ಚು ಕಡಿಮೆ ಒಂದು 10 ಗುಂಡಿ ಮೇಲೆ ತೆಗೀತು ಒಂದ್ ನಿಮಿಷಕ್ಕೆ.
ತೆಗಿಬೋದು. ದಾಯಗಳು ನೋಡಿ ನಾವು ಅದ್ರ ಮೇಲೆ ಇಟ್ಟು ತೆಗಿಯಕ್ ಟೈಮ್ ತಗೊಳತ್ತೆ ಬಿಟ್ರೆ ಗುಂಡಿ ತೆಗಿಯಕ್ ಟೈಮ್ ತಗೊಳಲ್ಲ.
ಗುಂಡಿ ತೆಗಿಯಕ್ ಬರೀ 10 ಸೆಕೆಂಡಿಗೆ ಆದ್ರೆ ಸಾಕು.
ಸೆಕೆಂಡೇ ತೆಗೀತು. ತೆಗೀತು.
ಸೊ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಂತ ಪ್ರಶಾಂತ್ ಅಣ್ಣವರಿಗೆ ಧನ್ಯವಾದ.
ಧನ್ಯವಾದ.
ಇದರಲ್ಲಿ ರೈತ ಯಾವ ಇಂಜಿನಿಯರ್ಗೂ ಕೂಡ ಕಡಿಮೆ ಇಲ್ಲ. ಅವನಿಗೆ ಬೇಕಾದಂತ ಉಪಕರಣಗಳನ್ನ ಅವ್ನು ಏನ್ ನೀಡೆಡ್ ಇದೆ, ಸೊ ಜಾಸ್ತಿ ಹಣನ ವ್ಯಯ ಮಾಡ್ದಲೆ ನೀವು ಬಳಸ್ಕೊಂಡಿದ್ದೆ ಆದ್ರೆ ನೀವು ಕೂಡ ಹಣವನ್ನು ಉಳಿತಾಯ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಇವರು Renuka prashant ಅಣ್ಣವರು.
ಹೌದಾ?
ಸೊ ಹೆಚ್ಚಿನ ವಿಡಿಯೋಗಾಗಿ Navi Times ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.